ಅಥಣಿ ಪಟ್ಟಣದ ಮುಖ್ಯಾಧಿಕಾರಿ ಗುಡಿಮನಿ ಈತನ ಆಟ ಬಲ್ಲವರು ಯಾರು? ಅಥಣಿ ಪಟ್ಟಣದಲ್ಲಿ ಪುರಸಭೆ ಚುನಾವಣೆಯಲ್ಲಿ ಆಯ್ಕೆಯಾದ ಸದಸ್ಯರಲ್ಲಿ ಕೆಲ ಸದಸ್ಯರಿಗೆ ಮಾತ್ರ ಈ ಮುಖ್ಯಾಧಿಕಾರಿ ಯಾವುದೇ ರೀತಿ ಕೆಲಸ ಕಾರ್ಯಗಳನ್ನು ಮತ್ತು ಅಭಿವೃದ್ಧಿ ಮಾಡಿಕೊಡಲು ಹಿಂದೇಟು ಹಾಕುತ್ತಿದ್ದಾನಂತೆ. ಆ ಕಾರಣಕ್ಕಾಗಿ ನಿನ್ನೆ ನಡೆದ ಸಾಮಾನ್ಯ ಸಭೆಯಲ್ಲಿ ಕೆಲ ಪುರಸಭೆ ಸದಸ್ಯರು ನೇರ ನೇರ ಮುಖ್ಯಾಧಿಕಾರಿಗೆ ಅವರ ತಪ್ಪನ್ನ ಖಂಡಿಸಿ ಎಲ್ಲಾ ಸದಸ್ಯರ ಮುಂದೆ ಹಾಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅದೇ ರೀತಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೂಡ ಕೆಲ ವಾರ್ಡ್ಗಳಲ್ಲಿ ಸರ್ಕಾರದಿಂದ ಜನರಲ್ ಕೋಟಾದಲ್ಲಿ ಅಭಿವೃದ್ಧಿ ಮಾಡಲು 5 ಕೋಟಿ ಅನುದಾನ ಮೀಸಲಿಟ್ಟಿದ್ರೂ ಕೂಡ ಮುಖ್ಯಾಧಿಕಾರಿಗಳು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡದೆ ಕೆಲ ರಾಜಕೀಯ ವ್ಯಕ್ತಿಗಳ ಮಾತುಗಳನ್ನ ಕೇಳಿಕೊಂಡು ಅಭಿವೃದ್ಧಿ ಮಾಡಲು ಹಿಂದೇಟಾಗ್ತಾ ಇದ್ದಾರೆ. ಒಮ್ಮೆ ಇದನ್ನ ನೋಡಿದಾಗ ಈತ ಏನು ಮುಖ್ಯಾಧಿಕಾರಿಯೋ ಇಲ್ಲ ರಾಜಕಾರಣಿಯ ಚಮಚಾಗಿರಿ ಮಾಡುವ ಅಧಿಕಾರಿಯೋ ಎಂಬ ಮಾತುಗಳು ಕೇಳಿ ಬರ್ತಿವೆ. ಇದರಿಂದ ಪುರಸಭೆಯ ನಿಷ್ಠಾವಂತ ಸದಸ್ಯರಿಗೆ ಇವರನ್ನ ಆಯ್ಕೆ ಮಾಡಿದಂತ ಜನರು ಇತ್ತೀಚಿನ ದಿನಗಳಲ್ಲಿ ಚುನಾವಣೆ ಸಮೀಪಿಸುತ್ತಿರುವಂತಹ ಸಮಯದಲ್ಲಿ ನಮಗೆ ನಗರದಲ್ಲಿ ಹಲವಾರು ಅಭಿವೃದ್ಧಿ ಯೋಜನೆಗಳ ಆಸೆಯನ್ನ ಹೇಳಿಕೊಂಡು ಈಗ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಕತ್ತರಿ ಹಾಕುತ್ತಿದ್ದೀರಾ ಅಥವಾ ಬಂದ ಅನುದಾನದ ಹಣವನ್ನ ನುಂಗಿ ನೀರು ಕುಡಿಯುತ್ತಿದ್ದೀರಾ ಎಂದು ಜನರು ಮಾತನಾಡಿಕೊಳ್ತಿದ್ದಾರೆ. ಈ ಗೋಳನ್ನ ಕೇಳ್ಕೊಂಡಾಗ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಹೊಣೆಗಾರರು ಎಂಬಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಅದೇ ರೀತಿ ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ ಮೇಲೆ ಸಾಮಾನ್ಯ ಸಭೆಯಲ್ಲಿ ಪುರಸಭೆಯ ಕೆಲ ಸದಸ್ಯರು ಕೂಡ ಅವರ ನೋವುಗಳನ್ನ, ಅವರ ಅಳಲುಗಳನ್ನ ತೋಡಿಕೊಂಡು ಕೂಡ ಈ ಮುಖ್ಯಾಧಿಕಾರಿ ನಾನು ಆ ರೀತಿ ಮಾಡೇ ಇಲ್ಲ, ಸತ್ಯ ಹರಿಶ್ಚಂದ್ರನ ಮೊಮ್ಮಗನಂತೆ ವರ್ತನೆ ಮಾಡಿದ್ದಾನೆ, ಆಯ್ತು ಇನ್ಮುಂದೆ ನಾನು ಎಚ್ಚೆತ್ಕೊಳ್ತೇನೆ ಅಂತಲೂ ಹೇಳಿದ್ದಾನೆ. ಈತನ ಮಾತು ಕೇಳಿದ್ರೆ ಹಿಂದಿಯಲ್ಲಿನ ಒಂದು ಗಾದೆ ಮಾತು ನೆನಪಿಗೆ ಬರೋದು ಸತ್ಯ. ಏನಂದ್ರೆ ದೇತು ದಿಲಾತಾವು ಬೋಲೆ ವಾಲೆ ಕೋ ತುಮಾರ ಘರ್ ದಿಕ್ಲಾತಾ ಹೂ ಎನ್ನುವ ರೀತಿ ಉಡಾಫೆ ಉತ್ತರವನ್ನ ನೀಡಿ ಪ್ರತಿ ಸಭೆಯಲ್ಲೂ ಜಾರ್ಕೊಳ್ತಿದ್ದಾನೆ. ಅಥಣಿ ಪಟ್ಟಣದಲ್ಲಿ ಈ ಗುಡಿಮನಿ ಯಾವಾಗ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ್ನೋ ಅಂದಿನಿಂದ ಇಲ್ಲಿವರೆಗೆ ಈತನ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ದು, ಈ ವಿಚಾರವಾಗಿ ನಮ್ಮ AT news Kannada ವಾಹಿನಿಯಲ್ಲಿ ಸಾಕಷ್ಟು ಬಾರಿ ಸುದ್ದಿ ಕೂಡ ಪ್ರಸಾರ ಮಾಡಿದ್ದೇವೆ. ಆದ್ರೂ ಕೂಡ ಈತನಿಗೆ ಬುದ್ಧಿ ಬಂದಂತೆ ಕಾಣಿಸುತ್ತಿಲ್ಲ. ಮಾನ ಮರ್ಯಾದೆ ಏನು ಇಲ್ಲದೆ ತಾನು ಮಾಡಿದ್ದೇ ಸರಿ ಎಂಬಂತೆ ವರ್ತಿಸುತ್ತಿದ್ದಾನೆ. ಹಾಗೂ ಕೆಲ ರಾಜಕಾರಣಿಗಳನ್ನ ಈತನ ನಾಯಿ ಬೆಲ್ಟ್ ಮಾಡಿಕೊಂಡಿದ್ದಾನೆ. ಆ ರಾಜಕಾರಣಿ ಯಾರು, ಆತನ ಹೆಸರು ಏನು ಎಂಬ ವಿಷಯ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ತಿಳಿಸ್ತೇವೆ. ಅಭಿ ಪಿಕ್ಚರ್ ಬಾಕಿ ಹೇ, ಸಬರ್ ಕರೋ.
ಇದು ಒಂದು ಗೋಳಾದ್ರೆ ಇತ್ತೀಚಿನ ದಿನಗಳಲ್ಲಿ ಭಾರೀ ಮಟ್ಟದ ಮಹಾಪುರುಷರ ಹೆಸರಿಗೆ ಕಪ್ಪು ಚುಕ್ಕೆ ತರುವ ಕೆಲಸ ಬೇರೆ ಮಾಡಿದ್ದಾನೆ. ಏನಂದ್ರೆ, ಅಥಣಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಾಬಾ ಸಾಹೇಬರ ಭವನ ಇದ್ದು, ಆ ಭವನದಲ್ಲಿ ಬಾಬಾ ಸಾಹೇಬರ ಚಳವಳಿ ನಡೆಯುತ್ತೆ, ಸಭೆಗಳಿರುತ್ತವೆ, ಜತೆಗೆ ಎಲ್ಲರೂ ಬಾಬಾ ಸಾಹೇಬರ ಸಮಾವೇಶಗಳನ್ನ ಕೂಡ ಮಾಡುತ್ತಿರುತ್ತಾರೆ. ಅದೇ ರೀತಿ ಇವತ್ತಿನ ದಿನ ತನ್ನ ದುಡ್ಡಿನ ಆಸೆಗಾಗಿ ಸರ್ಕಾರದ ಈ ಭವನವನ್ನ ಕಮರ್ಷಿಯಲ್ ಬಿಲ್ಡಿಂಗ್ ಆಗಿ ಮಾರ್ಪಡಿಸಿ ವ್ಯಾಪಾರಸ್ಥರ ವ್ಯಾಪಾರಕ್ಕಾಗಿ ಬಾಡಿಗೆಗೆ ನೀಡಿದ್ದ. ಇದನ್ನ ಗಮನಿಸಿದಂಥ ಸಮಾಜದ ಕೆಲ ಮುಖಂಡರು ಯಾವ ಆಧಾರದ ಮೇಲೆ ಈ ಭವನವನ್ನ ನೀವು ಬಾಡಿಗೆಗೆ ನೀಡಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಭೆಯಲ್ಲಿ ಸದಸ್ಯರು ಮತ್ತು ನಾವು ಸೇರಿಕೊಂಡು ಈ ಥರ ಪಾಸ್ ಮಾಡಿದ್ದೇವೆ ಅಂತ ಉಡಾಫೆ ಉತ್ತರವನ್ನ ನೀಡಿದ್ದಾನೆ. ಅದೇ ಉತ್ತರ ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಸದಸ್ಯರು ನಮ್ಮ ಹೆಸರನ್ನ ಬಳಕೆ ಮಾಡಿಕೊಂಡು ಯಾವ ಯಾವ ಆಧಾರದ ಮೇಲೆ ನೀವು ಸರ್ಕಾರದ ಭವನವನ್ನ ಬಾಡಿಗೆಗೆ ನೀಡಿದ್ದೀರಿ ಅಂತ ಸಭೆಯಲ್ಲಿ ಪ್ರಶ್ನಿಸಿದಾಗ ನಾನವನಲ್ಲ ನಾನವನಲ್ಲ ಎಂಬಂತೆ ಮಾತನಾಡ್ದ. ಇಂಥ ಮಾತನಾಡಿದ ರೀತಿಯನ್ನ ಗಮನಿಸಿದಾಗ ನಮಗೆ ಒಂದು ಸಿನಿಮಾ ನೆನಪಿಗೆ ಬರುತ್ತೆ. ಯಾವುದಂದ್ರೆ ಉಪೇಂದ್ರ ನಟಿಸಿರುವಂತ ಬುದ್ಧಿವಂತ ಸಿನಿಮಾ ನೆನಪಿಗೆ ಬರುತ್ತೆ. ಅದೇ ಸಿನಿಮಾದಲ್ಲಿ ನಾನವನಲ್ಲ ನಾನವನಲ್ಲ ಎಂಬಂತ ಮಾತು ಕೂಡ ನೆನಪಿಗೆ ಬರುವಂತೆ ವರ್ತಿಸಿದ್ದಾನೆ.
ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಈ ಸಂಪೂರ್ಣ ವಿಷಯವನ್ನ ಗಮನಿಸಿದಾಗ ಇದಕ್ಕೆ ಹೊಣೆಗಾರರು ಯಾರು ಹಾಗೂ ಇವರ ಮೇಲೆ ಪುರಸಭೆ ಸದಸ್ಯರು ಮತ್ತು ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಯಾಕೆ ಈತನ ಮೇಲೆ ಯಾವುದೇ ಕ್ರಮವನ್ನ ಪಡೆದುಕೊಂಡಿಲ್ಲ ಹಾಗೂ ಈತನ ಮೇಲೆ ಪೊಲೀಸ್ ಠಾಣೆಯಲ್ಲಿ ಇದುವರೆಗೂ ಕ್ರಿಮಿನಲ್ ಕೇಸ್ ಯಾಕೆ ದಾಖಲಿಸಿಲ್ಲ ಎಂಬಂತ ಪ್ರಶ್ನೆ ಮೂಡಿದೆ. ಅಲ್ಲದೆ ಅಥಣಿ ಮತಕ್ಷೇತ್ರದ ಶಾಸಕರು ಈ ಪುರಸಭೆಯಲ್ಲಿ ನಡೀತಾ ಇರುವಂತಹ ಅಕ್ರಮಗಳನ್ನ ನೋಡಿಕೊಂಡು ಯಾಕೆ ಮೌನಕ್ಕೆ ಜಾರಿದ್ದಾರೆ ಎಂಬಂತ ಪ್ರಶ್ನೆಯೂ ಕೂಡ ಸಾರ್ವಜನಿಕರಲ್ಲಿ ಮೂಡಿದೆ. ಇದು ಇದೇ ರೀತಿ ಮುಂದುವರೆದ್ರೆ ಸಂಪೂರ್ಣ ಹೊಣೆಗಾರರು ಅಥಣಿ ಮತಕ್ಷೇತ್ರದ ಶಾಸಕರ ಮೇಲೆ ಕಪ್ಪು ಚುಕ್ಕೆ ಬೀಳೋದು ಖಚಿತ. ಮೊದಲೇ ನಿಷ್ಠಾವಂತ ಶಾಸಕರು ಎಂಬ ಹೆಸರನ್ನ ಪಡೆದುಕೊಂಡಿದ್ದೀರಿ. ಕೆಲವು ಮತದಾರರು ನಿಮ್ಮನ್ನ ದೇವರು ಅಂತ ಬೇರೆ ಪೂಜಿಸ್ತಾರೆ. ಆ ಮಾತು ಈಗ ಸುಳ್ಳಾಗೋದಂತೂ ಖಚಿತವಾದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಈ ಕೂಡಲೇ ಅಕ್ರಮ ಮಾಡುತ್ತಿರುವ ಮುಖ್ಯಾಧಿಕಾರಿ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತಾರೋ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಪುರಸಭೆಯ ಯಾವ ಸದಸ್ಯ ಈತನಿಗೆ ನಾಯಿ ಬೆಲ್ಟ್ ಆಗಿದ್ದಾನೆ ಎನ್ನುವಂಥ ವಿಚಾರವನ್ನ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡುತ್ತೇವೆ, ಕಾದು ನೋಡಿ.
ಅಂಬೇಡ್ಕರ್ ಭವನದಂತಹ ಒಂದು ಪವಿತ್ರವಾದ ಜಾಗದೊಳಗ ನೀವು ಯಾರಿಗೂ ತಿಳಿಸಲಾರ್ದೇನೆ ಪಾದರಕ್ಷೆಗಳನ್ನು ಮಾರಾಟ ಮಾಡಿ, ಅಂದ್ರೆ ಸಂವಿಧಾನ ಕೊಟ್ಟವತ್ತು ಏನು ಅದ್ರದ್ದು ಕಿಮ್ಮತ್ತೆ ಇಲ್ಲ. ಹಂಗಿದ್ರೆ ಸಂವಿಧಾನ ನಮ್ಗೆ ಕೊಟ್ಟಿರುವಂತಹ ಆ ಮಹಾಪುರುಷನ ಹೆಸರಿಗೆ ನೀವು ಅಲ್ಲಿ ಪಾದರಕ್ಷೆ ಮಾರಾಟ ಮಾಡಿಸ್ತೀರಿ, ಅದಕ್ಕೆ ಪರ್ಮಿಷನ್ ಕೊಡ್ತೀರಿ, ಆಮೇಲೆ ವಾಪಸ್ ತಗೋತೀರಿ. ನಮ್ಗೆ ಯಾವ ತಿಳುವಳಿಕೆಗೂ ಬರೋದೇ ಇಲ್ಲ. ನೀವು ಇದಕ್ಕೆ ಉತ್ತರ ಹೇಳ್ಬೇಕು ನಮಗ. ನೀವು ಅದ್ರ ಬಗ್ಗೆ ಉತ್ತರ ಇವತ್ತು ನಮ್ಗೆ ಹೇಳಬೇಕು. ಇಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ ನೋಡ್ರಿ, ನಾವು ಹೊರಗೆ ಹೋಗ್ಬೇಕಾಗ್ತದೆ. ನೀವು ಯಾಕೆ ಇದನ್ನ ಯಾರು ತಿಳಿಸಲಾರ್ದೆ ಮಾಡಿದ್ರಿ? ನಮ್ಗೆ ಹೇಳ್ರಿ ಉತ್ತರ ಈಗ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗೌರವಾನ್ವಿತ ಸದಸ್ಯರಲ್ಲಿ ವಿನಂತಿ. ಇದು ಸಾಮಾನ್ಯ ಸಭೆ ಇರೋದ್ರಿಂದ ವಿಷಯಗಳು ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಆಗಿ ಅವುಗಳನ್ನ ದೃಢೀಕರಿಸಿಕೊಂಡು ಹೋಗ್ಬೇಕಾಗ್ತೈತಿ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೋತಾನೆ. ಅದು ಯಾವಾಗ ವಿಷಯ ಬರುತ್ತೆ ಅವಾಗ ವಿಸ್ತಾರವಾಗಿ ನಾವು ವಿವರಣೆ ಕೊಡ್ತೀವಿ.
ಸಾಮಾನ್ಯ
ಎಲ್ಲ ದಯವಿಟ್ಟು ತಾವೆಲ್ಲರ ಗಮನಕ್ಕೆ ತಗೊಂಡ್ಬರ್ತಾನೆ. ಪ್ರತಿ ವಿಷಯ ವೈಸ್ ಹೋಗಿ ಇದೊಂದು ಸಾಮಾನ್ಯ ಸಭೆ ಒಂದು ನಿಯಮ ಐತಿ, ಚರ್ಚಿಸ್ತಕ್ಕಂತಹ ವಿಷಯಗಳ ನಾವು ಯಾವಾಗ ಅದು ವಿಷಯಕ್ಕೆ ಬಂದದ್ದು ಅವಾಗ ವಿವರವಾದ ವರದಿಯನ್ನು ಮಾನ್ಯ ಅಧ್ಯಕ್ಷ ಸಭಾಭವನ ನಾನು ಕೊಡ್ತೇನೆ.
ಸಾಮಾನ್ಯ ಸಭೆ ಸಾಮಾನ್ಯ ಸಭೆ ಅಂದ್ರೆ ನಮ್ಗೆ ಎಲ್ಲರಿಗೂ ಬರ್ದಿರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡೋದೇ ಸಾಮಾನ್ಯ ಸಭೆ, ಹೌದಿಲ್ಲ?
ತಮ್ಮಲ್ಲಿ ವಿನಂತಿ ಮಾಡ್ತಾ. ಮೇಡಮ್, ನಿಮ್ದು ಉತ್ತರ ಕೊಡ್ತೀವಿ. ಅದಕ್ಕೊಂದು ಸಬ್ಜೆಕ್ಟ್ ಐತಿ. ಸಬ್ಜೆಕ್ಟ್ ಬಂದಾಗ ನಾವು ಸುದೀರ್ಘವಾಗಿ ಚರ್ಚೆ ಮಾಡೋಣ ಮೇಡಮ್.
ಏನು ನಿಮ್ಮ ಸಬ್ಜೆಕ್ಟ್ ಮತ್ತೆ ಮುನ್ನ ನಿರೀಕ್ಷಿಸಿ ಒಳಗೆ ಹಾಕಿ ಮತ್ತೆ ಒಂದ್ 2 ತಿಂಗಳು ಹೋಗ್ಬೇಕೇನ್ ಹಂಗಿದ್ರೆ?
ಮೇಡಮ್, ಈಗ ಇದೇ ಮೀಟಿಂಗ್ ಅಲ್ಲಿ ಚರ್ಚೆ ಆಗ್ತದೆ ಮೇಡಮ್. ಇದೇ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ತೀವಿ.
ನೀವು ನಮ್ಮ ತಿಳುವಳಿಕೆಗೆ ಬರ್ಲಾರ್ದೆ ಅದನ್ನ ಯಾಕೆ ಮಾಡಿದ್ರಿ? ಅದಕ್ಕೆ ಉತ್ತರ ಹೇಳ್ತೀವಿ. ಈಗ ಮಾಡಿದ್ರಿ.
ಅದನ್ನ ಹೇಳ್ತೀವಿ ಮೇಡಮ್. ವಿಷಯ ಬಂದಾಗ ಎಲ್ಲ ವಿವರವಾಗಿ ಹೇಳ್ತೇನೆ.
ಈಗ ಆಸ್ತಿ ಕಬ್ಜಾ ಮಾಡೋದ್ ವಿಷಯ ಐತೇನು?
ಅದು ಇನ್ನು ಒಟ್ಟು ಮಾಡಿ.
ಆಸ್ತಿ ಕಬ್ಜಾ ಮಾಡಿದ್ರ ಬಗ್ಗೆ ವಿಷಯ ಐತೆ. ಆಸ್ತಿ ಕಬ್ಜಾ ಮಾಡಿ ನಮ್ಗೆ ತಗೋಬೇಕು, ನಾವು ಕಬ್ಜಾ ಮಾಡ್ಬೇಕು ಅನ್ನೋದು ವಿಷಯ ಐತಿಲ್ಲ?
ಎಸ್ ಮೇಡಮ್, ಎಸ್ ಮೇಡಮ್. ಯಾಕೆ ಮಾಡಿದೀವಿ?
ಅದನ್ನು ನಾವು ಮಾಡಿದ್ವಿಲ್ಲ, ಅದನ್ನು ನಾವು ಅವ್ರಿಗೆ ಮಾಡಿದ್ವಿಲ್ಲ.
ಓಕೆ
ಇದನ್ನ ಯಾಕೆ ತಗೊಳಂಗಿಲ್ಲ ನೀವು?
ಓಕೆ ಮೇಡಮ್.
ಇದನ್ನು ತಗೋಬೇಕಲ್ಲ.
ಯಾಕೆ ಮಾಡಿದೀವಿ, ಯಾಕೆ ಬಿಟ್ಟಿವಿ ಅದೊಂದು ವಿಷಯ ಐತಿ ಮೇಡಮ್. ವಿವರವಾಗಿ ಸಭೆಗೆ ಗಮನಕ್ಕೆ ನಾನು ತಗೊಂಡ್ ಬರ್ತೀನಿ.
ಅಲ್ಲ, ಈಗ ಅವ್ರು ಕರ್ಸಿದ್ಮೇಲೆ ಅದನ್ನ ಫೈನಲೈಸ್ ಮಾಡಿ ಎಲ್ಲಾರು ಹೂ ಅಂದ್ಮಿಲ್ಲ. ಈಗ ನೀವು ಅದನ್ನ ಆಸ್ತಿ ತಗೋಬೇಕು, ನೀವು ಮುನ್ಸಿಪಾಲ್ಟಿ ಆಸ್ತಿ ಇಟ್ಕೋಬಾರ್ದು ಅಂತ ಹೇಳಿಲ್ಲ. ಅದ್ರ ವಿಷಯನೇ ಅಲ್ಲ, ಹಂಗೆ ಇದನ್ನು ವಿಷಯ.
ಎಸ್ ಮೇಡಮ್, ಅದನ್ನು ಮಾಡ್ತೀವಿ. ಈಗ ಹೇಳ್ಯಾರ, ನೋಟಿಸ್ ಕೊಡಕ್ ಹೇಳ್ಯಾರು, ಸರ್ವೆ ಮಾಡಕ್ಕೂ ಹೇಳ್ಯಾರು, ಅದರ ನಿಯಮ ಪ್ರಕಾರ ಏನ್ ಕ್ರಮ ಕೈಗೊಳ್ಬೇಕು ಅದನ್ನು ಹೇಳ್ಯಾರು. ಆ ಪ್ರಕಾರ ಮಾಡ್ತೀವಿ ಮೇಡಮ್.
ಈ ಪ್ರಶ್ನೆ ಬಂದದಲ್ಲ, ಉತ್ತರ ಹೇಳಿ.
ಅದೇ ಮೇಡಮ್, ಈ ವಿಷಯ ಬಂದಾಗ ಹೇಳ್ತೀವಿ.
ಈ ವಿಷಯ ಬಂದದ, ಹೇಳಬೇಕು ಉತ್ತರ ನೀವು.
ಮಾನ್ಯರ ಗಮನಕ್ಕೆ ಮಾನ್ಯ ಅಧ್ಯಕ್ಷರೇ, ಸರ್ವ ವಿಷಯಗಳ ಕ್ರಮಾನುಗತವಾಗಿ ವಿಷಯಗಳು ಬಂದಾಗ.
ನಾವು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಮತದಾರರಿಗೆ ಹೇಳ್ತೀವಿ ನಾವು. ನಮ್ಮ ಹಿಂಗೈತಪ್ಪ ಮುನ್ಸಿಪಾಲ್ಟಿ ನಮ್ಮ ಅವಿರೋಧ, ನಾವು ಆಯ್ಕೆ ಆದ್ರೂ ಸಹಿತ, ಅಧ್ಯಕ್ಷ ಉಪಾಧ್ಯಕ್ಷ ಚೇರ್ಮನ್ ಇದ್ರು ಸಹಿತ ಅಧಿಕಾರಿಗಳ ಅಸಹಕಾರದಿಂದ, ಸರ್ವಾಧಿಕಾರದಿಂದ ನಮ್ಮ ಅನುದಾನ ಸಿಗಕತ್ತಿಲ್ಲ. ಹೋದ ಮೀಟಿಂಗ್ನಾಗ ಠರಾವಾದ ಪ್ರಕಾರ ಪ್ರತಿ ವಾರಿಗೆ 10 ಲಕ್ಷ ರೂಪಾಯಿ ಅನುದಾನ ಬೇಕಿದೆ. 5 ಲಕ್ಷ ರೂಪಾಯಿ ನೀವು ಕೊಡ್ತೀನಿ ಅಂತ ಠರಾವ್ ಆಯ್ತು. 5 ಲಕ್ಷಕ್ಕೆ ನಾವು ಎಲ್ಲರೂ ಕೂಡಿ ಅರ್ಜಿ ಕೊಟ್ಟಿವಿ. 1.5-2 ತಿಂಗಳ ಆತ್ರಿ, ಕ್ರಿಯಾ ಯೋಜನೆ ಮಾಡಲ್ಲ, ಊರಾಗ ಡೆವಲಪ್ಮೆಂಟ್ ಇಲ್ರಿ. 4 ವರ್ಷ ಆತ್ರಿ, ನಮ್ಮ 10 ಲಕ್ಷ ರೂಪಾಯಿ ಮ್ಯಾಗಿನ ಅನುದಾನ ಬಂದಿಲ್ಲ. ನಾವು ಏನು ಉತ್ತರ ಕೊಡೋಣ? ಅಧ್ಯಕ್ಷರ ತಾವು ಅಧ್ಯಕ್ಷ ಆಗಿ 14 ತಿಂಗಳಾತ್ರಿ. 14 ತಿಂಗಳ ಊರಿಗೆ ಒಂದೊಂದು ಏನು ಪಡಿ ಅಂತ ಹೇಳಿ ಏನೂ ದೊಡ್ಡ ಕೆಲಸ ಆಗಿಲ್ಲ ಸರ್. ನೀವು ಉತ್ತರ ಕೊಡ್ಬೇಕಿದ್ರೆ ಏನು ದೊಡ್ಡ ಕೆಲಸ ಆಗ್ಯಾವ ಒಂದು ವರ್ಷನಾಗ? ನಮ್ಮ ವಾಡಿಗೆ ಸರಿಯಾಗಿ ಅನುದಾನ ಸಿಗತ್ತಿಲ್ಲ.
ಈ ಕೆಲ ವಿಷಯ ಹೇಳಿ ಮಾನ್ಯ ಅಧ್ಯಕ್ಷರೇ, ನಾನು ಬಾವಿಗಿಳಿದು ತಮ್ಮನ್ನು ಮನವಿ ಸಲ್ಲಿಸೀನಿ. ಇದ್ರ ಪ್ರಕಾರ ನಾನು ಸಭಾತ್ಯಾಗ ಮಾಡ್ತೀನಿ. ನನ್ನ ಧಿಕ್ಕಾರ, ಮುಖ್ಯಾಧಿಕಾರಿ ಧಿಕ್ಕಾರ ಇರ್ತೈತಿ. ನಾನು ಸಭಾತ್ಯಾಗ ಮಾಡ್ತೀನಿ. ದಯವಿಟ್ಟು ನನಗೆ ಅಪ್ಪಣೆ ಕೊಡ್ರಿ, ನಾ ಇನ್ನೇನು ಹೋಗ್ತೀನಿ.